ನಾನು ನನ್ನ ಫೇವ್ರೆಟ್ ವಚನ ಹೇಳ್ತೀನಿ. ಇದು ಅಕ್ಕ ಮಹಾದೇವಿಯವ್ರದ್ದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗಂಜಿದೊಡೆಂತಯ್ಯ, ಸಮುದ್ರದ ದಡದಲ್ಲಿ ಮನೆಯ ಮಾಡಿ ನೊರೆ ತೊರೆಗಳಿಗಂಜಿದೊಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದೊಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪದ ತಾಳದೆ ಸಮಾಧಾನಿಯಾಗಿರಬೇಕು. ಯಾಕೆ ಈ ವಚನ ಇಷ್ಟ ಅಂದರೆ, ನನಗೆ ಎಕ್ಸಾಮ್ ಟೈಮ್ನಲ್ಲಿ ಯಾವಾಗಲೂ ಗಣೇಶ ವಿಸರ್ಜನೆ ಇರುತ್ತೆ ಅಥವಾ ಯಾವುದಾದ್ರೂ ಒಂದು ಫಂಕ್ಷನ್ ಇರುತ್ತೆ, ಲೌಡಾಗಿ ಮ್ಯೂಸಿಕ್ ಹಾಕೊಂಡಿರ್ತಾರೆ, ಹೌದಾ? ನಾನು ಓದ್ತಾ ಇರುವಾಗ ನಮ್ಮ ಡ್ಯಾಡಿ ಕಂಪ್ಲೇಂಟ್ ಮಾಡ್ತಾ ಇದ್ದೆ, ಜಿ ಏನ್ರಿ ಇದು ಎಷ್ಟು ಶಬ್ದ ಮಾಡ್ತಾ ಇದ್ದಾರೆ, ಮೈಕರ ಕಮ್ಮಿ ಮಾಡಕ್ಕೆ ಹೇಳ್ರಿ, ಆಫ್ ಮಾಡಕ್ಕೆ ಹೇಳ್ರಿ, ಓದಕ್ಕೆ ಆಗಲ್ಲ ನಮಗೆ, ಸ್ಟೂಡೆಂಟ್ಸ್ ಎಕ್ಸಾಮ್ ಟೈಮು ಹೆಂಗ್ ಓದಬೇಕು ಅಂತ. ಸಮಾಧಾನ ಮೂರ್ತಿಯಾಗಿ ಈ 8 ಸಾಲು ಹೇಳೋರು. ಒಂಥರ ತಮಾಷೆ ರೀತಿನಲ್ಲಿ ಹೇಳಿದ್ರು. ಈಗ ನೀನು ಓದ್ತಾ ಇರುವಾಗ ಅಲ್ಲಿ ಇನ್ನೊಬ್ಬರಿಗೆ ಆ ಕಾರ್ಯಕ್ರಮದ ಆದ್ಯತೆ ಇದೆ, ಹೌದಾ? ಗಣೇಶ ವಿಸರ್ಜನೆ ಇರ್ಬೋದು, ಇನ್ಯಾವುದೇ ಒಂದು ಸಮಾಜದ ಕಾರ್ಯಕ್ರಮ ಇರುತ್ತೆ. ಸೊ ಅದಕ್ಕೆ ಅವ್ರು ಮ್ಯೂಸಿಕ್ ಹಾಕೊಂಡು ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ಒಂದು ಸಿಟಿನಲ್ಲಿರುವಾಗ ನೀನು ಪಕ್ಕದ ಶಬ್ದ ಬರ್ತಾ ಇದೆ ಅಂತ ನೀನು ಡಿಸ್ಟರ್ಬ್ ಆಗ್ಲಿಕ್ಕೆ ನಿನಗೆ ಹಕ್ಕಿಲ್ಲ, ಹೌದಾ? ನೀವು ಹೋಗಿ ಒಂದು ಕಾಡಿನಲ್ಲಿ ಮನೆ ಮಾಡ್ಕೊಂಡು ಇದೇನಪ್ಪ ಕಾಡು ಪ್ರಾಣಿಗಳೆಲ್ಲ ಇಲ್ಲಿ ಅಡ್ಡಾಡ್ತಾ ಇದ್ದೇವೆ ಅಂತ ಕಂಪ್ಲೇಂಟ್ ಮಾಡ್ಲಿಕ್ಕೆ ಸಾಧ್ಯನಾ? ಕಾಡು ಯಾರ ಮನೆ, ಹೌದಾ? ಅದೇ ರೀತಿ ಸಮುದ್ರದ ದಡದ ಮೇಲೆ ಒಂದು ಮನೆ ಕಟ್ಕೊಂಡು ಏನಪ್ಪ ವೇವ್ಸ್ ಬರ್ತಾ ಇದೆ, ಸಮುದ್ರದ ಒಂದು ಕ್ಯಾರೆಕ್ಟರ್ ಅದು, ಹೌದಾ? ಸಮುದ್ರದಲ್ಲಿ ವೇವ್ಸ್ ಬಂದೇ ಬರುತ್ತೆ. ಸೊ ಅದನ್ನ ನಾನು ಯಾಕೆ ಪ್ರಶ್ನೆ ಮಾಡ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ಸಂತೆನಲ್ಲಿ ಹೋಗಿ ಏನಪ್ಪ ಇದು ಎಷ್ಟು ಶಬ್ದ ಇದೆ, ಎಷ್ಟು ಜೋರ್ ಜೋರಾಗಿ ಮಾತಾಡ್ತಾ ಇದ್ದಾರೆ, ಎಷ್ಟು ಗಲಾಟೆ ಇದೆ ಅಂತ ಹೇಳಕ್ಕಾಗಲ್ಲ, ಹೌದಾ? ಅದೇ ರೀತಿ ನಾವು ಈ ಜೀವನದಲ್ಲೂ ಕೂಡ ಏನೇ ಸಮಸ್ಯೆಗಳು ಬಂದ್ರೂ ಕೂಡ ಏನಪ್ಪ ದೇವ್ರೆ ನನಗೆ ಯಾಕೆ ಇಷ್ಟು ಕಷ್ಟ ಕೊಡ್ತಾ ಇದೀಯಾ, ಯಾಕೆ ಈ ಸಮಸ್ಯೆ ನನಗೆ ಬಂದಿದೆ ಅಂತ ಪ್ರಶ್ನೆ ಮಾಡೋಕ್ಕಾಗೋದಿಲ್ಲ. ಜೀವನ ಅಂದಮೇಲೆ ಸಾವು ನೋವು, ದುಃಖ ಸಂತೋಷ, ಒಳ್ಳೇದು ಕೆಟ್ಟದು, ನಿಂದನೆ ಹೊಗಳಿಕೆ ಎಲ್ಲದೂ ಕೂಡ ಇರುತ್ತೆ. ಅದನ್ನ ನಾವು ಸಮಾನತೆಯಿಂದ ಸ್ವೀಕರಿಸ್ಬೇಕು ಅಂದ್ರೆ ಈ ಒಂದು ಎಂಪವರ್ಮೆಂಟ್ ನಿಮ್ ಸರ್ ಏನ್ ಹೇಳ್ಕೊಡ್ತಾ ಇದಾರಲ್ಲ, ಇದು ಬಹಳ ಮುಖ್ಯ. ಇದೇ ರೀತಿ ನಿಮ್ಮ ಮುಂದಿನ ಜೀವನದಲ್ಲೂ ಕೂಡ ನೀವು ಧೈರ್ಯವಾಗಿ ಸಮಾಜದಲ್ಲಿ ಸಮಾಜಮುಖಿಯಾಗಿ ಕೆಲಸ ಮಾಡ್ರಿ ಅಂತ ನಾನು ಹೇಳ್ತೀನಿ.